Hello friends, welcome to Government Job Update YouTube channel. ಇವತ್ತಿನ ವಿಡಿಯೋದಲ್ಲಿ ಆರ್ ಆರ್ ಬಿಯಲ್ಲಿ ಹೊಸ ಹುದ್ದೆಗಳನ್ನು ಕರೆದಾರ. ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಬಹುದು, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ಸ್ ಅಂದರೆ ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀಯಲ್ಲಿ ಹುದ್ದೆಗಳನ್ನು ಕರೆದಾರ. ಇದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದು ನೋಡ್ಬೋದು ಇಲ್ಲಿ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಪ್ಲಿಕೇಶನ್ ಚಾಲೂ ಇರ್ತೈತಿ. ಅದಕ್ಕೆ ಅದನ್ನ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಇಲ್ಲಿ ನೋಡ್ಬೋದು ಮತ್ತು ಯಾರೆಲ್ಲ ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದು ಪಿ ಡಿ ಎಫ್ ಬಹಳ ಲಾಂಗ್ ಇರುವ ಕಾರಣ ಇದು ನಿಮ್ಗೆ ಶಾರ್ಟ್ಕಟ್ನಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಇಲಾಖೆ ಹೆಸರು ಬಂದ್ಬಿಟ್ಟು ನೋಡ್ಬೋದು ಇಲ್ಲಿ, ರೈಲ್ವೆ ನೇಮಕಾತಿ ಮಂಡಳಿ, ಅಂದರೆ ಟೆಕ್ನಿಷಿಯನ್ಸ್ನಲ್ಲಿ ಹುದ್ದೆಗಳನ್ನು ಕರೆದಾರ. ಇಲ್ಲಿ ನೋಡ್ಬೋದು ಹುದ್ದೆಗಳ ಹೆಸರುಗಳು. ಇಲ್ಲಿ ನೋಡ್ಬೋದು, ಟೆಕ್ಸಿ ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ ಎಂಟು ಸಾವಿರದ ಐವತ್ತೆರಡು, ಎಂಟು ಸಾವಿರದ ಐವತ್ತೆರಡು ಹುದ್ದೆಗಳನ್ನ ಕರೆದಾರ. ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ ಅಂದರೆ ಅದರಲ್ಲಿ ಯಾವ ಹುದ್ದೆಗಳು ಬರ್ತಾವತ್ತಂದ್ರೆ crane driver, diesel electrical, diesel mechanical, electrical, T R S fitter, E M U, permanent way, refrigeration and C riveter, S C track machine, turner, welder, garage, wagon, blacksmith, bridge. ಈ ರೀತಿಯಾಗಿ ಟೆಕ್ನಿಷಿಯನ್ಸ್ ಗ್ರೇಡ್ ಮೂರರಲ್ಲಿ ಹುದ್ದೆಗಳು ಬರ್ತಾವೆ. ಅದೇ ರೀತಿಯಾಗಿ ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ರಲ್ಲಿ ಯಾ ಒಟ್ಟು ಸಾವಿರದ ತೊಂಬತ್ತೆರಡು ಸಾವಿರದ ತೊಂಬತ್ತೆರಡು ಕರೆದಾರ. ಅದೇ ರೀತಿಯಾಗಿ ಮೂರನೇ ನೋಡ್ಬೋದು ಇಲ್ಲಿ, ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀಯಲ್ಲಿ ಟೋಟಲ್ ಐದು ಸಾವಿರದ ಒಂದುನೂರ ಐವತ್ನಾಲ್ಕು ಹುದ್ದೆಗಳನ್ನ ಕರೆದಾರ. ಇದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ Subscribe ಮಾಡಿಕೊಳ್ಳಿ. ಮುಂದೆ ಬರುವಂಥ ಎಸ್ ಎಸ್ ಸಿ ಆಗಿರ್ಬೋದು, ಆರ್ ಪಿ ಎಫ್ ಆಗಿರ್ಬೋದು ಹಾಗೂ R R B, village account, S S C G D ಹಾಗೂ ಇನ್ನೂ ಹೆಚ್ಚಿನ ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಈ ನೋಟಿಫಿಕೇಷನ್ ಆಗುವಷ್ಟರಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಅದಕ್ಕೆ ಅದಕ್ಕೆ ನೀವು ನಮ್ಮ ಚಾನಲನ್ನು Subscribe ಮಾಡಿ. ಇಲ್ಲಿ ನೋಡ್ಬೋದು, ಒಟ್ಟು ಹುದ್ದೆಗಳು, ಟೋಟಲ್ ಒಟ್ಟು ಹುದ್ದೆಗಳು ಹದಿನಾಲ್ಕು ಸಾವಿರದ ಎರಡುನೂರ ತೊಂಬತ್ತೆಂಟು ಹುದ್ದೆಗಳನ್ನ ಕರೆದಾರ. ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಇಲ್ಲಿ ನೋಡ್ಬೋದು, ವೇತನ ಶ್ರೇಣಿ ಕೂಡ ಕೊಟ್ಟಿದ್ದಾರೆ. ನಿಮಗೆ ಮಾಸಿಕ ವೇತನ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತೆಂಟು ಸಾವಿರವರೆಗೂ ನೀವು ಮಾಸಿಕ ವೇತನ ಸಿಗ್ತೈತಿ. ಅವು ಹುದ್ದೆಗಳ ಅನುಸಾರವಾಗಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏನೇನು ಅರ್ಹತೆ ಬೇಕಂತಂದ್ರೆ ಇಲ್ಲಿ ನೋಡ್ಬೋದು, ಟೆಕ್ನಿಷಿಯನ್ಸ್ ಗ್ರೇಡ್ ಮೂರು, ಇದು ಮೂರು ಇದು ಹುದ್ದೆಗಳ ಅರ್ಜಿ ಹಾಕಕ್ಕೆ ಇಲ್ಲಿ ನೋಡ್ಬೋದು. ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಸಂಸ್ಥೆ ಅಥವಾ ವಿಶ್ವವಿದ್ಯಾಲಯದಿಂದ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಯಾರೆಲ್ಲ ಹತ್ತನೇ ತರಗತಿ ಪಾಸ್ ಆಗಿದ್ದೀರಿ, ಅದರ ಜೊತೆಗೆ ಸಂಬಂಧಿತ ಟ್ರೇಡ್ ಪ್ರಮಾಣ ಪತ್ರವನ್ನು ಹೊಂದಿರಬೇಕು, ಟ್ರೇಡ್ ಊಟ ಸರ್ಟಿಫಿಕೇಟ್ ಹೊಂದಿರಬೇಕು. ಅದೇ ರೀತಿಯಾಗಿ ನೋಡ್ಬೋದು, ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ರಲ್ಲಿ ಅಭ್ಯರ್ಥಿಯು ಮಾನ್ಯತೆ ಪಡೆದ ಸಂಸ್ಥೆ ಅಥವಾ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್, ಮಾಹಿತಿ ತಂತ್ರಜ್ಞಾನ, ಇನ್ ಇನ್ಸ್ಟ್ರುಮೆಂಟೇಷನ್ ಅಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪಡೆದಿರಬೇಕು ಅಥವಾ ಮಾನ್ಯತೆ ಪಡೆದ ಸಂಸ್ಥೆ ಬಿ ಎಸ್ ಸಿ ಭೌತಶಾಸ್ತ್ರ, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್, ಮಾಹಿತಿ ತಂತ್ರಜ್ಞಾನ ಶೈಕ್ಷಣಿಕ ಅರ್ಹತೆ ಪಡೆದಿರಬೇಕು. ನೀವು ಇದನ್ನು ಅರ್ಹತೆ ಪಡೆದಿದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿ ಮೂರನೇದು ನೋಡ್ಬೋದು ಇಲ್ಲಿ. ಇಲ್ಲಿ ವಯಸ್ಸಿನ ಮಿತಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಯಾರೆಲ್ಲ ಹದಿನೆಂಟು ಹದಿನೆಂಟರಿಂದ ಕನಿಷ್ಠ ಹದಿನೆಂಟು ವರ್ಷ, ಅದೇ ರೀತಿಯಾಗಿ ಗರಿಷ್ಠ ಅಂದರೆ ನಲವತ್ತು ವರ್ಷ, ಇಷ್ಟ ವಯಸ್ಸು ನಿಮಗಿದ್ದರೆ ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಅರ್ಜಿ ಶುಲ್ಕ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ, ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಎರಡೂವರೆ ನೂರು ರೂಪಾಯಿ, ಮಹಿಳಾ ಅಭ್ಯರ್ಥಿಗಳಿಗೆ ಎರಡೂವರೆ ನೂರು ರೂಪಾಯಿ, two A, two B, three A, three B ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ, ಅಂಗವಿಕಲ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ. ಈ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತದೆ. ನೀವು ಅಪ್ಲಿಕೇಶನ್ ಫೀ ಫೀಸ್ ಸಬ್ಮಿಟ್ ಮಾಡಬೇಕು. ಇಲ್ಲಿ ನೋಡ್ಬೋದು, ಪ್ರಮುಖ ದಿನಾಂಕಗಳು ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅರ್ಜಿ ಪ್ರಾರಂಭ ಆಕೈತಿ. ಅದೇ ರೀತಿಯಾಗಿ ಕೊನೆ ದಿನಾಂಕ ನೋಡ್ಬೋದು, ಹದಿನಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆ ದಿನಾಂಕ ಇರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಅಪ್ಲಿಕೇಶನ್ ಹಾಕೋಬೇಕು. ಹಾಗೆ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಕೂಡ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ವಿಡಿಯೋ ಶೇರ್ ಮಾಡಿ. ನಾವು ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ತಿಳಿಸುತ್ತೇವೆ.